ಹಾಯ್ ಸ್ನೇಹಿತರೆ, Smart Study Circle ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಮರು ಸಿಂಚನ ಯೋಜನೆ ಬಗ್ಗೆ ಗೊತ್ತಾ? ಮರು ಸಿಂಚನ ನಮಗೆ ಒಬ್ಬರು ಸ್ಟೂಡೆಂಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರು, ಸರ್ ಇತ್ತೀಚೆಗೆ ಮರು ಸಿಂಚನ ಅನ್ನುವಂತಹ ಒಂದು ಯೋಜನೆಯನ್ನ ಕರ್ನಾಟಕ ಸರ್ಕಾರ ಜಾರಿಗೆ ತಂದಿದೆ, ಅದರ ಬಗ್ಗೆ ತಿಳಿಸಿ ಅಂತ. ಈ ಒಂದು ವಿಡಿಯೋದಲ್ಲಿ ಈ ಇನ್ಫಾರ್ಮೇಶನ್ ಅನ್ನ ಕವರ್ ಮಾಡಲಾಗಿದೆ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಬನ್ನಿ, ಇಂದಿನ ಕರೆಂಟ್ ಅಫೇರ್ಸ್ ಸೆಪ್ಟೆಂಬರ್ ಹನ್ನೊಂದರಿಂದ ಹದಿಮೂರವರೆಗಿನ ಕರೆಂಟ್ ಅಫೇರ್ಸ್ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಇತ್ತೀಚೆಗೆ ಕರ್ನಾಟಕ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ನಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಯಾರಿಗೆ ಮರಣೋತ್ತರವಾಗಿ ಘೋಷಣೆ ಮಾಡಿದೆ? ಉತ್ತರ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಬಿ ಸರೋಜಾ ದೇವಿಯವರಿಗೆ. ಕರ್ನಾಟಕ ಸರ್ಕಾರವು ನಟ ವಿಷ್ಣುವರ್ಧನ್ ಮತ್ತು ನಟಿ ಸರೋಜಾ ದೇವಿಯವರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಲು ನಿರ್ಧಾರ ಮಾಡಿದೆ. ಇದಕ್ಕೂ ಮುನ್ನ ಈಗಾಗಲೇ ಹತ್ತು ಜನ ಜನರಿಗೆ ಕರ್ನಾಟಕ ರತ್ನ ಗೌರವ ಲಭಿಸಿದೆ. ಈ ಪ್ರಶಸ್ತಿಯನ್ನು ಒಂದೇ ಕ್ಷೇತ್ರಕ್ಕೆ ಸೀಮಿತ ಆಗಿರದೆ ಯಾವುದೇ ಕ್ಷೇತ್ರದಲ್ಲಿ ಅಸಾಧಾರಣ ಕೊಡುಗೆಯನ್ನು ಸಲ್ಲಿಸಿದ ವ್ಯಕ್ತಿಗಳಿಗೆ ನೀಡಲಾಗ್ತಾ ಇದೆ. ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನೀಡಲಾಗಿದೆ. ಮೊದಲ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ರಾಷ್ಟ್ರಕವಿ ಕುವೆಂಪು ಅವರಿಗೆ ನೀಡಿ ಗೌರವಿಸಲಾಗಿದೆ. ವಿಷ್ಣುವರ್ಧನ್ ಅವರ ಬಗ್ಗೆ ನೋಡೋದಾದ್ರೆ ಸಂಕ್ಷಿಪ್ತವಾಗಿ, ಓಕೆ, ನಾವು ಇವ್ರದೆಲ್ಲ ಡೀಟೇಲ್ಸ್ ಕೊಡಕ್ ಹೋಗಲ್ಲ. ಇವ್ರು ಯಾವಾಗ ಹೈಸ್ಕೂಲ್ ಮುಗಿಸಿದ್ರು, ಯಾವಾಗ ಪಿ ಯು ಸಿ ಮುಗಿಸಿದ್ರು, ಯಾವಾಗ ಡಿಗ್ರಿ ಮುಗಿಸಿದ್ರು, ಅವೆಲ್ಲ ನಾವು ಕವರ್ ಮಾಡಲ್ಲ. ಸಂಕ್ಷಿಪ್ತ ವಿಷ್ಣುವರ್ಧನ್ ಅವರ ಒಂದು ಹುಟ್ಟು ಹೆಸರು ಸಂಪತ್ ಕುಮಾರ್. ಇವರು ಕನ್ನಡ ಚಿತ್ರರಂಗದ ಪ್ರಮುಖ ನಾಯಕ ನಟರಲ್ಲಿ ಒಬ್ಬರಾಗಿದ್ರು. ಅವರನ್ನ ಸಾಹಸ ಸಿಂಹ ಅಂತ ಪ್ರೀತಿಯಿಂದ ಕರೆಯಲಾಗುತ್ತೆ. ಇವರು ವೃತ್ತಿ ಜೀವನ ನೋಡೋದಾದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆ ಕಂಡಂತಹ ನಾಗರ ಹಾವು ಚಿತ್ರದ ಮೂಲಕ ನಾಯಕ ನಟನಾಗಿ ಹೊರಹೊಮ್ಮಿದ್ರು. ಈ ಚಿತ್ರದಲ್ಲಿ ರಾಮಾಚಾರಿ ಪಾತ್ರ ಅವರಿಗೆ ಅಪಾರ ಜನಪ್ರಿಯತೆ ತಂದುಕೊಟ್ಟಿತು. ಇವರ ಕೊಡುಗೆಯನ್ನು ಐದು ದಶಕಗಳ ಕಾಲ ನೂರಾರು ಚಿತ್ರಗಳಲ್ಲಿ ನಟಿಸಿ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಕೊಡುಗೆ ನೀಡಿದ್ದಾರೆ. ವಿಷ್ಣುವರ್ಧನ್ ಅವರು ಎರಡುನೂರ ಇಪ್ಪತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಪ್ರಶಸ್ತಿಗಳು ನೋಡೋದಾದರೆ ಜೀವಮಾನ ಸಾಧನೆ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಗಳು ಸೇರಿದಂತೆ ಹಲವು ಗೌರವಗಳು ಹಾಗೂ ಡಾಕ್ಟರೇಟ್ ಇವರಿಗೆ ಸಂದಿದೆ. ಬಿ ಸರೋಜಾದೇವಿಯವರ ಬಗ್ಗೆ ನೋಡೋದಾದ್ರೆ ಬಿ ಸರೋಜಾದೇವಿಯವರು ಬೆಂಗಳೂರು ಮೂಲದ ದಕ್ಷಿಣ ಭಾರತದ ಖ್ಯಾತ ನಟಿ. ಕನ್ನಡ, ತೆಲುಗು, ತಮಿಳು ಮತ್ತು ಹಿಂದಿ ಭಾಷೆಗಳಲ್ಲಿ ನಟಿಸಿ ಅಭಿನಯ ಸರಸ್ವತಿ ಎಂದೇ ಖ್ಯಾತರಾಗಿದ್ದರು. ತಮ್ಮ ಹದಿನೇಳನೇ ವಯಸ್ಸಿನಲ್ಲಿ ಕನ್ನಡದ ಮಹಾಕವಿ ಕಾಳಿದಾಸ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಐದು ಭಾಷೆಗಳಲ್ಲಿ ಎರಡುನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಪದ್ಮಶ್ರೀ, ಪದ್ಮಭೂಷಣ ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅನಾರೋಗ್ಯದಿಂದ ನಿಧನರಾದರು. ಕರ್ನಾಟಕ ರತ್ನ ಪ್ರಶಸ್ತಿ ಪುರಸ್ಕೃತರ ಪಟ್ಟಿ ನೋಡೋದಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸಾಹಿತ್ಯ ಕ್ಷೇತ್ರದಲ್ಲಿ ಕುವೆಂಪು ಅವರಿಗೆ ಮೊದಲ ಬಾರಿಗೆ ಕರ್ನಾಟಕ ರತ್ನ ಅಂತ ಪ್ರಶಸ್ತಿ ಘೋಷಣೆ ಮಾಡಲಾಯಿತು. ಚಲನಚಿತ್ರ ವಿಭಾಗದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ, ಎಸ್ ನಿಜಲಿಂಗಪ್ಪ ಅವರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕರ್ನಾಟಕ ರತ್ನ ಅಂತ ಹೇಳಲಾಯಿತು. ಎರಡು ಸಾವಿರನೇ ಇಸ್ವಿಯಲ್ಲಿ ವಿಜ್ಞಾನ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಸಿ ಎನ್ ಆರ್ ರಾವ್, ಎರಡು ಸಾವಿರದ ಒಂದರಲ್ಲಿ ದೇವಿ ಪ್ರಸಾದ್ ಶೆಟ್ಟಿ ವೈದ್ಯಕೀಯ ವಿಭಾಗ, ಎರಡು ಸಾವಿರದ ಐದರಲ್ಲಿ ಸಂಗೀತ ಕ್ಷೇತ್ರದಲ್ಲಿ ಭೀಮಸೇನ ಜೋಶಿ, ಎರಡು ಸಾವಿರದ ಏಳರಲ್ಲಿ ಸಾಮಾಜಿಕ ಸೇವೆಗಾಗಿ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮಿಗಳು, ಎರಡು ಸಾವಿರದ ಎಂಟರಲ್ಲಿ ಸಾಹಿತ್ಯ ಕ್ಷೇತ್ರಕ್ಕೆ ದೇ ಜವರೇಗೌಡ, ಎರಡು ಸಾವಿರದ ಒಂಬತ್ತರಲ್ಲಿ ಸಾಮಾಜಿಕ ಸೇವೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸಿನಿಮಾ ಹಾಗೂ ಸಾಮಾಜಿಕ ಸೇವೆಗಾಗಿ ಪುನೀತ್ ರಾಜ್ಕುಮಾರ್ ಅವರಿಗೆ ಒಟ್ಟು ಹತ್ತು ಜನರಿಗೆ ಈಗಾಗಲೇ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ. ಈಗ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಬಿ ಸರೋಜಾದೇವಿ, ಒಟ್ಟು ಈಗ ಹನ್ನೆರಡು ಜನರು ಕರ್ನಾಟಕ ರತ್ನ ಇದ್ದಾರೆ. ನೇಪಾಳದಲ್ಲಿ ನಡೆದಿರುವಂತಹ ಹಿಂಸಾತ್ಮಕ ಪ್ರತಿಭಟನೆಗೆ ಮುಖ್ಯ ಕಾರಣ ಏನು? ಉತ್ತರ, ವ್ಯಾಪಕ ಭ್ರಷ್ಟಾಚಾರ. ಇತ್ತೀಚೆಗೆ ನೇಪಾಳದಲ್ಲಿ ಭುಗಿಲೆದ್ದಿದ್ದಂತಹ ಹಿಂಸಾತ್ಮಕ ಪ್ರತಿಭಟನೆಗಳು ನೇಪಾಳ ದೇಶದಲ್ಲಿ ಆಂತರಿಕ ಅಸ್ಥಿರತೆಯನ್ನು ಸೂಚಿಸ್ತಾ ಇವೆ. ಭ್ರಷ್ಟಾಚಾರ ಮತ್ತು ಸರ್ಕಾರದ ನಿರಂಕುಶ ಧೋರಣೆಗಳನ್ನು ವಿರೋಧಿಸಿ ಜನ್ ಜಿ ಯುವಕರು ಮತ್ತು ಸಾಮಾನ್ಯ ಜನತೆ ನಡೆಸಿರುವಂತಹ ಪ್ರತಿಭಟನೆಯು ಅಲ್ಲಿನ ಪ್ರಧಾನಿ ಕೆ ಪಿ ಶರ್ಮಾ ಓಲಿ ಅವರ ರಾಜೀನಾಮೆಗೆ ಕಾರಣವಾಗಿದೆ. ಈ ಘಟನೆಯು ದೇಶದ ಆಂತರಿಕ ಭದ್ರತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ನೇಪಾಳದಲ್ಲಿ ಹುಟ್ಟುಹಾಕಿದೆ. ಪ್ರತಿಭಟನೆಗಳು ಆರಂಭವಾಗಲು ತತ್ಕ್ಷಣದ ಕಾರಣ ಏನಂತ ಹೇಳಲಾಗ್ತಾ ಇದೆ. ನೇಪಾಳ ಸರ್ಕಾರ ಫೇಸ್ಬುಕ್, ಎಕ್ಸ್ ಅಂದರೆ ಟ್ವಿಟರ್, ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ಸೇರಿದಂತೆ ಇಪ್ಪತ್ತಾರು ಸಾಮಾಜಿಕ ಜಾಲತಾಣ ವೇದಿಕೆಗಳ ಮೇಲೆ ಹೇರಿದ್ದಂತಹ ನಿಷೇಧವೇ ತತ್ಕ್ಷಣದ ಒಂದು ಈ ಭುಗಿಲೆದ್ದಂತಹ ಆಕ್ರೋಶಕ್ಕೆ, ಪ್ರತಿಭಟನೆಗೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಆದರೆ ಮೇನ್ ರೀಸನ್ ಇರೋದು ಭ್ರಷ್ಟಾಚಾರ. ಈ ಕ್ರಮವು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲಿನ ಹಲ್ಲೆ ಎಂದು ಭಾವಿಸಿರುವಂತಹ ಯುವಕರು ಜೆನ್ ಜಿ ಎಂಬ ಹೆಸರಿನಲ್ಲಿ ಹೋರಾಟವನ್ನ ಆರಂಭಿಸಿದರು. ಜೆನ್ ಜಿ ಬಗ್ಗೆ ನೋಡೋದಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ಜನಿಸಿದವರನ್ನ ಜೆನ್ ಜಿ ಎನ್ನಲಾಗುತ್ತೆ. ಇವರೆಲ್ಲ ಡಿಜಿಟಲ್ ತಲೆಮಾರಿನಲ್ಲಿ ಜನಿಸಿರುವಂತಹ ಮೊದಲಿಗರು. ಸಣ್ಣ ವಯಸ್ಸಿನಲ್ಲೇ ಮೊಬೈಲ್ ಮತ್ತು ಇಂಟರ್ನೆಟ್ ಬಳಕೆ ಕಲಿತವರು. ಈ ತಲೆಮಾರಿನ ತಂತ್ರಜ್ಞಾನ, ಟೆಕ್ ಉತ್ಪನ್ನಗಳ ಬಳಕೆಯಲ್ಲಿ ಇವರು ನಿಪುಣರು ಅಂತ ಗುರುತಿಸಲಾಗುತ್ತೆ. ಈ ಇಸುವಿ ಒಳಗಡೆ ಜನಿಸಿದವರನ್ನ ಜೆನ್ ಜಿ ಯುವಕರು ಅಂತ ಕರೆಯಲಾಗತ್ತೆ. ಬರೀ ನೇಪಾಳ ಅಲ್ಲ, ವಿಶ್ವದಾದ್ಯಂತ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ನಿಮ್ಮೊಳಗೆ ಯಾರಾದ್ರೂ ಇದ್ರೂ ಕೂಡ ನೀವೆಲ್ಲ ಜೆನ್ ಜಿ. ಇತರೆ ತಲೆಮಾರುಗಳನ್ನ ನೋಡೋದಾದ್ರೆ ಎಕ್ಸ್ಟ್ರಾ ಇನ್ಫಾರ್ಮೇಶನ್, ಸಾವಿರದ ಒಂಬೈನೂರ ಇಪ್ಪತ್ತೆಂಟರಿಂದ ಸಾವಿರದ ಒಂಬೈನೂರ ನಲವತ್ತೈದರ ಒಳಗೆ ಹುಟ್ಟಿರೋರನ್ನ ಸೈಲೆಂಟ್ ಜನರೇಷನ್ ಅಂತ ಕರೀತಾರೆ. ಇವರು ಮಹಾ ಆರ್ಥಿಕ ಹಿಂಜರಿತ ಮತ್ತು ಎರಡನೇ ಮಹಾಯುದ್ಧದ ಸಮಯದಲ್ಲಿ ಜನಿಸಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತಾರರಿಂದ ಸಾವಿರದ ಒಂಬೈನೂರ ಅರವತ್ನಾಲ್ಕರವರೆಗೆ ಜನಿಸಿದವರನ್ನ ಬೇಬಿ ಬೂಮರ್ಸ್ ಅಂತ ಕರೀತಾರೆ. ಎರಡನೇ ಮಹಾಯುದ್ಧದ ನಂತರ ಜನಸಂಖ್ಯಾ ಬೂಮ್ ಸಮಯದಲ್ಲಿ, ಅಂದ್ರೆ ಜನಸಂಖ್ಯಾ ಸ್ಫೋಟ ಆಯಿತು, ಆ ಸಮಯದಲ್ಲಿ ಜನಿಸಿದವರು. ಸಾವಿರದ ಒಂಬೈನೂರ ಅರವತ್ತೈದರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಜನಿಸಿದವರನ್ನ ಜನರೇಷನ್ ಎಕ್ಸ್ ಅಂತ ಕರೀತಾರೆ. ಇದರಲ್ಲಿ ಇಬ್ಬರು ಪೋಷಕರು ಕೆಲಸ ಮಾಡ್ತಾ ಇರುವಂತಹ ಸಮಯದಲ್ಲಿ ಬೆಳೆದಂತಹ ಕಿಡ್ಸ್ಗಳು, ಮಕ್ಕಳು, ಇವರಿಗೆ ಲಾಚ್ಕಿ ಕಿಡ್ಸ್ ಅಂತ ಕರೀತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ಸಾವಿರದ ಒಂಬೈನೂರ ತೊಂಬತ್ತಾರು ಇವು ಇಲ್ಲಿ ಜನಿಸುವವರನ್ನ ಮಿಲೇನಿಯಲ್ಸ್ ಅಥವಾ ಜನ್ ವೈ ಅಂತ ಕರೀತಾರೆ. ಇಂಟರ್ನೆಟ್ ಮತ್ತು ಸಾಮಾಜಿಕ ಮಾಧ್ಯಮಗಳ ಉಗಮದ ಸಮಯದಲ್ಲಿ ಇವರು ಬೆಳೆದವರಾಗಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಎರಡು ಸಾವಿರದ ಹನ್ನೆರಡರವರೆಗೆ ಒಂದು ಜನಿಸಿದವರು ಜನ್ ಜಿ ಅಥವಾ ಜನರೇಷನ್ ಜಿ. ಇವರು ಸ್ಮಾರ್ಟ್ಫೋನ್ಗಳು, ಯೂಟ್ಯೂಬ್, ಟಿಕ್ ಟಾಕ್ನೊಂದಿಗೆ ಬೆಳೆದವರು. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಬೆಳೆದವರು ಜನರೇಷನ್ ಅಲ್ಫಾ ಅಥವಾ ಜನ್ ಅಲ್ಫಾ. ಪ್ರಸ್ತುತ ಎ ಐ, ಐಪ್ಯಾಡ್ಗಳು, we are virtual reality ಇದರ ಜೊತೆಗೆ ಬೆಳೀತಾ ಇರುವಂತಹ ಮಕ್ಕಳು. ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಮೂವತ್ತೊಂಬತ್ತರವರೆಗೆ ಬೆಳೆಯುವಂತಹ ಅಥವಾ ಹುಟ್ಟುವಂತಹ ಮಕ್ಕಳಿಗೆ ಜನ್ ಬೀಟಾ ಅಥವಾ ಜನರೇಷನ್ ಬೀಟಾ ಅಂತ ಕರೆಯಲಾಗುತ್ತೆ. ರಾಜ್ಯಾದ್ಯಂತ ಎಷ್ಟು ಕಾನ್ವೆಂಟ್ ಮಾದರಿಯ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಅಭಿವೃದ್ಧಿಪಡಿಸಲು ಸರ್ಕಾರ ನಿರ್ಧಾರ ಮಾಡಿದೆ? ಉತ್ತರ ಐದುನೂರು. ಕರ್ನಾಟಕ ಸರ್ಕಾರವು ರಾಜ್ಯದಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುವ ಉದ್ದೇಶದಿಂದ ಹಲವು ಮಹತ್ವದ ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಇದರ ಭಾಗವಾಗಿ ರಾಜ್ಯಾದ್ಯಂತ ಐದುನೂರು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಆಧುನಿಕ ಮೂಲ ಸೌಕರ್ಯಗಳೊಂದಿಗೆ ಅಭಿವೃದ್ಧಿಪಡಿಸಲು ಕ್ರಮವನ್ನು ಕೈಗೊಳ್ಳಲಾಗಿದೆ. ಈ ಶಾಲೆಗಳು ಸುಸಜ್ಜಿತವಾದ ಕಟ್ಟಡಗಳು, ಡಿಜಿಟಲ್ ತರಗತಿಗಳು, ಗ್ರಂಥಾಲಯಗಳು ಮತ್ತು ಪ್ರಯೋಗಾಲಯಗಳಂತಹ ಸೌಲಭ್ಯಗಳನ್ನು ಹೊಂದಿದ್ದು ಖಾಸಗಿ ಶಾಲೆಗಳಿಗೆ ಸಮನಾಗಿ ಗುಣಮಟ್ಟದ ಶಿಕ್ಷಣ ನೀಡಲು ಸಿದ್ಧವಾಗ್ತಾ ಇವೆ. ಈ ಉಪಕ್ರಮವು ಪ್ರತಿಯೊಂದು ಜಿಲ್ಲೆಯಲ್ಲಿ ನಾಲ್ಕರಿಂದ ಐದು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಸ್ಥಾಪಿಸುವಂತಹ ಗುರಿಯನ್ನ ಹೊಂದಿದೆ. ಇದಲ್ಲದೆ ಸರ್ಕಾರವು ನೂರ ಒಂದು ಗ್ರಾಮ ಪಂಚಾಯಿತಿಗಳ ಕೇಂದ್ರ ಸ್ಥಾನದಲ್ಲಿ ಮಾದರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸಲು ಯೋಜಿಸಿದೆ. ಈ ಶಾಲೆಗಳನ್ನು ಕಾರ್ಪೊರೇಟ್ ಸಾಮಾಜಿಕ ಹೊಣೆಗಾರಿಕೆ ನಿಧಿ ಅಥವಾ ಸಿ ಎಸ್ ಐ ಆರ್ ಅಂತ ಏನು ಕರಿತೀರಿ, ಇದರ ನೆರವಿನಿಂದ ನಿರ್ಮಾಣ ಮಾಡಲಾಗ್ತಾ ಇದೆ. ಈ ಮೂಲಕ ಸರ್ಕಾರವು ಖಾಸಗಿ ವಲಯದ ಸಹಭಾಗಿತ್ವದೊಂದಿಗೆ ರಾಜ್ಯದ ದೂರದ ಪ್ರದೇಶಗಳಲ್ಲೂ ಕೂಡ ಗುಣಮಟ್ಟದ ಶಿಕ್ಷಣವನ್ನು ತಲುಪಿಸುವ ಪ್ರಯತ್ನ ಮಾಡ್ತಾ ಇದೆ. ಸಾರಿ, ಇದು ಸಿ ಎಸ್ ಐ ಆರ್ ಅಲ್ಲ, okay, C S R, corporate social responsibility ಅಂತ ಕರೀತಾರೆ.
ಈ ಮಾದರಿಯ ಶಾಲೆಗಳು ಕಾನ್ವೆಂಟ್ ಮಾದರಿಯಲ್ಲಿ ವಿನ್ಯಾಸಗೊಂಡಿದ್ದು, ಇದು ಮಕ್ಕಳಲ್ಲಿ ಕಲಿಕೆಯ ಆಸಕ್ತಿಯನ್ನು ಹೆಚ್ಚಿಸಲು ಮತ್ತು ಉತ್ತಮ ಶೈಕ್ಷಣಿಕ ವಾತಾವರಣ ನಿರ್ಮಿಸಲು ಸಹಾಯ ಮಾಡಲಿದೆ. ಈ ಯೋಜನೆಗಳ ಮುಖ್ಯ ಉದ್ದೇಶ ಏನಂದ್ರೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಉತ್ತಮ ಮೂಲ ಸೌಕರ್ಯ ಮತ್ತು ಗುಣಮಟ್ಟದ ಶಿಕ್ಷಣ ನೀಡಿ ಅವರ ಭವಿಷ್ಯವನ್ನು ಉಜ್ವಲಗೊಳಿಸುವುದಾಗಿದೆ. ಇತ್ತೀಚೆಗೆ ವಿಶ್ವದ ನಂಬರ್ ಒನ್ ಶ್ರೀಮಂತ ವ್ಯಕ್ತಿ ಎಂಬ ಸ್ಥಾನವನ್ನು ಗಳಿಸಿದವರು ಯಾರು? ಉತ್ತರ ಲ್ಯಾರಿ ಎಲಿಸನ್. ಇತ್ತೀಚಿನ ವರದಿಯ ಪ್ರಕಾರ ಒರಾಕಲ್ ಕಂಪನಿಯ ಸಹ ಸಂಸ್ಥಾಪಕ ಲ್ಯಾರಿ ಎಲಿಸನ್ ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಎಂಬ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅವರ ಒಟ್ಟು ಆಸ್ತಿಯ ಮೌಲ್ಯ ಸುಮಾರು ಮೂವತ್ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳು ಏರಿಕೆ ಕಂಡಿದ್ದು, ಇದು ಅವರ ಈ ಸಾಧನೆಗೆ ಪ್ರಮುಖ ಕಾರಣವಾಗಿದೆ. ಈ ಬೆಳವಣಿಗೆಯಿಂದಾಗಿ ಈ ಹಿಂದೆ ಅಗ್ರಸ್ಥಾನದಲ್ಲಿದ್ದಂತಹ ಎಲಾನ್ ಮಸ್ಕ್ ಎರಡನೇ ಸ್ಥಾನಕ್ಕೆ ಇಳಿದಿದ್ದಾರೆ. ಎಲಾನ್ ಮಸ್ಕ್ ಆಸ್ತಿಯು ಸುಮಾರು ಮೂವತ್ಮೂರು ಲಕ್ಷ ಕೋಟಿ ರೂಪಾಯಿಗೆ ಇಳಿಕೆ ಕಂಡಿದೆ. ಈ ಬದಲಾವಣೆಯು ತಂತ್ರಜ್ಞಾನ ಮತ್ತು ಹಣಕಾಸು ಮಾರುಕಟ್ಟೆಗಳಲ್ಲಿರುವಂತಹ ಏರಿಳಿತಗಳಿಂದ ಉಂಟಾಗಿದೆ. ನವದೆಹಲಿಯಲ್ಲಿ ಪ್ರಾರಂಭವಾಗಿರುವಂತಹ ವಿಶ್ವದ ಮೊದಲ ಡಿಜಿಟಲ್ ಬುಡಕಟ್ಟು ವಿಶ್ವವಿದ್ಯಾಲಯದ ಹೆಸರೇನು? ಉತ್ತರ ಆದಿ ಸಂಸ್ಕೃತಿ. ಹಲವಾರು ಬುಡಕಟ್ಟು ಸಮುದಾಯಗಳ ಸಂಸ್ಕೃತಿ ಮತ್ತು ಕಲಾ ಪ್ರಕಾರಗಳನ್ನು ಪ್ರೋತ್ಸಾಹಿಸುವ ಹಾಗೂ ರಕ್ಷಿಸುವ ಸಲುವಾಗಿ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯವು ಆದಿ ಸಂಸ್ಕೃತಿ ಎಂಬ ವಿಶ್ವದ ಮೊದಲ ಡಿಜಿಟಲ್ ಬುಡಕಟ್ಟು ವಿಶ್ವವಿದ್ಯಾಲಯವನ್ನ ನವದೆಹಲಿಯ ಭಾರತ ಮಂಟಪದಲ್ಲಿ ಆರಂಭಿಸಿದೆ. ಆದಿ ಕರ್ಮಯೋಗಿ ಅಭಿಯಾನದ ರಾಷ್ಟ್ರೀಯ ಸಮ್ಮೇಳನದಲ್ಲಿ ಈ ಮಹತ್ವ ಉಪಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಈ ಡಿಜಿಟಲ್ ವಿಶ್ವವಿದ್ಯಾಲಯವು ಬುಡಕಟ್ಟು ಸಮುದಾಯಗಳ ಕಲೆ, ಸಂಸ್ಕೃತಿ, ಕರಕುಶಲ ವಸ್ತುಗಳು ಹಾಗೂ ಸಾಂಪ್ರದಾಯಿಕ ಜ್ಞಾನ ವ್ಯವಸ್ಥೆಗಳನ್ನು ಈ ಕಲಿಕೆ ಮತ್ತು ಡಿಜಿಟಲ್ ಅಕಾಡೆಮಿ ಮೂಲಕ ಪರಿಚಯಿಸುತ್ತೆ. ಜೊತೆಗೆ ಇದು ಬುಡಕಟ್ಟು ಉತ್ಪನ್ನಗಳನ್ನು ದೇಶ ಮತ್ತು ವಿದೇಶದ ಗ್ರಾಹಕರಿಗೆ ಪರಿಚಯಿಸಲು ಆನ್ಲೈನ್ ಮಾರುಕಟ್ಟೆಯನ್ನು ಕೂಡ ಹೊಂದಿದೆ. ಈ ವೇದಿಕೆಯು ಬುಡಕಟ್ಟು ಪರಂಪರೆಯನ್ನು ಕಾಪಾಡುವ ಜೊತೆಗೆ ಹೊಸ ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡುವಂತಹ ಗುರಿಯನ್ನು ಹೊಂದಿದೆ. ಇದು ತಳಮಟ್ಟದ ಬುಡಕಟ್ಟು ಸಮುದಾಯಗಳ ಸಬಲೀಕರಣಕ್ಕೆ ಮತ್ತು ಅವರಿಗೆ ಘನತೆಯ ಜೀವನ ಒದಗಿಸಲು ಮಹತ್ವದ ಕೊಡುಗೆಯನ್ನ ನೀಡಲಿದೆ. ಮುಖ್ಯಮಂತ್ರಿ ಆದಿವಾಸಿ ಗೃಹ ಭಾಗ್ಯ ಯೋಜನೆ ಅಡಿ ಪ್ರತಿ ಮನೆ ನಿರ್ಮಾಣಕ್ಕೆ ನಿಗದಿಪಡಿಸಿರುವಂತಹ ವೆಚ್ಚ ಎಷ್ಟು? ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ಯಾರಿಗಾದ್ರೂ ಅಂಚೆ ಮೂಲಕ ಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಇದರ ಉತ್ತರ ನಾಲ್ಕೂವರೆ ಲಕ್ಷ ರೂಪಾಯಿಗಳನ್ನು ಪ್ರತಿ ಮನೆ ನಿರ್ಮಾಣಕ್ಕೆ ನಿಗದಿಪಡಿಸಲಾಗಿದೆ. ಕರ್ನಾಟಕ ಸರ್ಕಾರವು ಅರಣ್ಯ ಮತ್ತು ಅರಣ್ಯಾಧಾರಿತ ಆದಿವಾಸಿ ಸಮುದಾಯಗಳಲ್ಲಿ ವಾಸ ಮಾಡುವಂತಹ ಆರು ಸಾವಿರದ ಎಂಟುನೂರ ಐವತ್ತಾರು ವಸತಿ ರಹಿತ ಕುಟುಂಬಗಳಿಗೆ ಮುಖ್ಯಮಂತ್ರಿ ಆದಿವಾಸಿ ಗೃಹ ಭಾಗ್ಯ ಯೋಜನೆ ಅಡಿ ಮನೆಗಳನ್ನು ನಿರ್ಮಿಸಲು ಅನುಮೋದನೆ ನೀಡಿದೆ.
ಈ ಮಹತ್ವದ ನಿರ್ಧಾರವನ್ನ ಸಚಿವ ಸಂಪುಟ ಸಭೆಯಲ್ಲಿ ಕೈಗೊಳ್ಳಲಾಗಿದ್ದು, ಕಾನೂನು ಸಚಿವ ಎಚ್ ಕೆ ಪಾಟೀಲ್ ತಿಳಿಸಿದ್ದಾರೆ. ಈ ಯೋಜನೆಗಾಗಿ ಸರ್ಕಾರ ನೂರ ಅರವತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಲು ಒಪ್ಪಿಗೆ ನೀಡಿದೆ. ಪ್ರತಿ ಮನೆಯನ್ನ ನಾಲ್ಕೂವರೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗುವುದು. ಈ ಯೋಜನೆಯು ರಾಜ್ಯದ ವಿವಿಧ ಆದಿವಾಸಿ ಸಮುದಾಯಗಳಾಗಿರುವಂತಹ ಸೋಲಿಗ, ಹಾಲಕ್ಕಿ, ಗೊಂಡ, ಸಿದ್ದಿ, ಕುಡಿಯ, ಮಲೆಕುಡಿಯ, ಕಾಡುಕುರುಬ, ಇರುಳಿ, ಬೆಟ್ಟಕುರುಬ, ಎರೆವರೆ, ಹಟ್ಟಿಯನ್ ಮತ್ತು ಇತರ ವಸತಿ ರಹಿತ ಸಮುದಾಯಗಳಿಗೆ ನೆರವಾಗಲಿದೆ. ಬೋಂಡಾ ಬುಡಕಟ್ಟು ಸಾಮಾನ್ಯವಾಗಿ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಉತ್ತರ ಒಡಿಶಾ ರಾಜ್ಯ. ಭಾರತದ ಅತ್ಯಂತ ಪ್ರಾಚೀನ ಬುಡಕಟ್ಟುಗಳಲ್ಲಿ ಒಂದಾಗಿರುವಂತಹ ಬೋಂಡಾ ಬುಡಕಟ್ಟು ಜನಾಂಗ ಒಡಿಶಾದ ಮಲ್ಕನಗಿರಿ ಜಿಲ್ಲೆಯಲ್ಲಿ ಪ್ರಮುಖವಾಗಿ ಖೈರಾಪುಟ್ ಬ್ಲಾಕ್ನಲ್ಲಿ ವಾಸ ಮಾಡುತ್ತೆ. ವಿಶೇಷವಾಗಿ ದುರ್ಬಲ ಬುಡಕಟ್ಟು ಗುಂಪುಗಳು ಅಥವಾ ಪಿ ವಿ ಟಿ ಜಿ ಪಟ್ಟಿಯಲ್ಲಿರುವಂತಹ ಇವರನ್ನ ಬೋಂಡೋ, ಬೋಂಡಾಸ್, ಬೊಂಡ ಪರಾಜ ಮತ್ತು ಬೋಂಡಾ ಅಂತ ಕೂಡ ಕರೆಯಲಾಗುತ್ತೆ. ಆಸ್ಟ್ರೋ ಏಷಿಯಾಟಿಕ್ ಜನಾಂಗದ ವಂಶಾವಳಿಯನ್ನು ಹೊಂದಿರುವಂತಹ ಈ ಬುಡಕಟ್ಟು ಜನರು ಮುಖ್ಯ ವಾಹಿನಿಯ ಭಾಷೆಗಳಿಗಿಂತ ಭಿನ್ನವಾದ ಆಸ್ಟ್ರೋ ಏಷಿಯಾಟಿಕ್ ಕುಟುಂಬಕ್ಕೆ ಸೇರಿರುವ ರೆಮೋ ಎಂಬ ಭಾಷೆಯನ್ನ ಈ ಒಂದು ಬೋಂಡಾ ಬುಡಕಟ್ಟು ಜನಾಂಗ ಮಾತನಾಡುತ್ತೆ. ಬೋಂಡಾ ಸಮುದಾಯವು ಎರಡು ಗುಂಪುಗಳನ್ನು ಒಳಗೊಂಡಿದೆ. ಬಯಲು ಪ್ರದೇಶಗಳಲ್ಲಿ ವಾಸ ಮಾಡುವಂತಹ ಲೋವರ್ ಬೋಂಡಾಸ್ ಮತ್ತು ದೂರದ ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸ ಮಾಡುವಂತಹ ಅಪ್ಪರ್ ಬೋಂಡಾಸ್. ಇತ್ತೀಚೆಗೆ ಒಡಿಶಾದ ರಾಜ್ಯಪಾಲರು ಇವರ ನೆಲೆಯಾದ ಬೋಂಡಾ ಘಾಟಿಯ ಸಮಗ್ರ ಅಭಿವೃದ್ಧಿಯ ಅಗತ್ಯವನ್ನು ಒತ್ತಿ ಹೇಳಿದ್ದಾರೆ. ಇದು ಈ ಪ್ರಾಚೀನ ಬುಡಕಟ್ಟು ಜನಾಂಗದವರನ್ನ ಮುಖ್ಯ ವಾಹಿನಿಗೆ, ಮೇನ್ ಸ್ಟ್ರೀಮ್ಗೆ ಸಂಪರ್ಕಿಸಲು ಮತ್ತು ಅವರ ಜೀವನ ಮಟ್ಟವನ್ನು ಸುಧಾರಿಸಲು ಸಹಾಯ ಮಾಡುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಾಮ್ಸಾರ್ ಸಮಾವೇಶದಿಂದ ರಾಜಸ್ಥಾನದ ಯಾವ ನಗರಕ್ಕೆ ಪ್ರತಿಷ್ಠಿತ ವೆಟ್ಲ್ಯಾಂಡ್ ಸಿಟಿ ಮಾನ್ಯತೆಯನ್ನು ನೀಡಲಾಗಿದೆ? ಉತ್ತರ ಉದಯಪುರ. ಒಂಬತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಉದಯಪುರ ನಗರವು ರಾಮ್ಸಾರ್ ಸಮ್ಮೇಳನದಿಂದ ಪ್ರತಿಷ್ಠಿತ ವೆಟ್ಲ್ಯಾಂಡ್ ಸಿಟಿ ಮಾನ್ಯತೆಯನ್ನು ಪಡೆದುಕೊಂಡಿದೆ. ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ಆಯೋಜನೆ ಮಾಡಿದಂತಹ ಸ್ವಚ್ಛ ವಾಯು ಸಮೀಕ್ಷೆ ಪ್ರಶಸ್ತಿಗಳು ಮತ್ತು ವೆಟ್ಲ್ಯಾಂಡ್ ನಗರಗಳ ಗುರುತಿಸುವಿಕೆ ಸಮಾರಂಭದಲ್ಲಿ ಈ ಘೋಷಣೆಯನ್ನು ಮಾಡಲಾಗಿದೆ. ಈ ರಾಮ್ಸಾರ್ ವೆಟ್ಲ್ಯಾಂಡ್ ಸಿಟಿ ಟ್ಯಾಗ್ ಅನ್ನ ಜೌಗು ಪ್ರದೇಶಗಳು, ಜೀವ ವಿವಿಧತೆ ಮತ್ತು ಸುಸ್ಥಿರ ಜೀವನೋಪಾಯವನ್ನು ಸಂರಕ್ಷಿಸುವಲ್ಲಿ ಉತ್ತಮ ಪ್ರಯತ್ನಗಳನ್ನು ಮಾಡಿರುವಂತಹ ನಗರಗಳಿಗೆ ನೀಡಲಾಗುತ್ತೆ. ಸರೋವರಗಳ ನಗರ ಎಂದೇ ಪ್ರಸಿದ್ಧವಾಗಿರುವಂತಹ ಉದಯಪುರ ಸಮುದಾಯದ ಸಹಭಾಗಿತ್ವ, ಬಲವಾದ ಸಂರಕ್ಷಣಾ ಕ್ರಮಗಳು ಮತ್ತು ನಗರ ಯೋಜನೆಯಲ್ಲಿ ಜೌಗು ಪ್ರದೇಶಗಳ ಸಂಯೋಜನೆಯಿಂದ ಈ ಮಾನ್ಯತೆಗೆ ಉದಯಪುರ ಅರ್ಹವಾಗಿದೆ. ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನವನ್ನ ಪ್ರತಿ ವರ್ಷ ಯಾವ ದಿನದಂದು ಆಚರಿಸಲಾಗುತ್ತೆ?
ಉತ್ತರ ಸೆಪ್ಟೆಂಬರ್ ಹನ್ನೊಂದು. ಭಾರತದಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ ಹನ್ನೊಂದರಂದು ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನವನ್ನು ಆಚರಿಸಲಾಗುತ್ತೆ. ಅರಣ್ಯಗಳು ಮತ್ತು ವನ್ಯಜೀವಿಗಳನ್ನು ಸಂರಕ್ಷಣೆ ಮಾಡಲು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿರುವ ಅರಣ್ಯ ಅಧಿಕಾರಿಗಳು, ಕಾವಲುಗಾರರು ಮತ್ತು ಪರಿಸರವಾದಿಗಳನ್ನ ಈ ದಿನವು ಅವರಿಗೆ ಗೌರವಿಸುತ್ತೆ. ಸಾವಿರದ ಏಳುನೂರ ಮೂವತ್ತರಲ್ಲಿ ಜೋಧ್ಪುರದ ಖೇಜರ್ಲಿಯಲ್ಲಿ ನಡೆದಿರುವಂತಹ ದುರಂತವೇ ಈ ದಿನಾಚರಣೆಗೆ ಪ್ರೇರಣೆಯಾಗಿದೆ. ಆಗ ಮರಗಳನ್ನ ಮತ್ತು ಪ್ರಾಣಿಗಳನ್ನ ರಕ್ಷಿಸಲು ಪ್ರಯತ್ನಿಸಿದಂತಹ ಮೂರ್ನೂರ ಅರವತ್ಮೂರು ಬಿಷ್ಣೋಯ್ ಸಮುದಾಯದ ಸದಸ್ಯರನ್ನ ಹತ್ಯೆ ಮಾಡಲಾಯಿತು. ಈ ಘಟನೆ ನೆನಪಿಗಾಗಿ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ಎರಡ್ ಸಾವಿರದ ಹದಿಮೂರರಲ್ಲಿ ಈ ದಿನವನ್ನ ಅಧಿಕೃತವಾಗಿ ಘೋಷಣೆ ಮಾಡಿತು. ಈ ದಿನವು ಕೇವಲ ಸ್ಮರಣೆ ಅಲ್ಲ, ಬದಲಾಗಿ ಅರಣ್ಯನಾಶ, ಅಕ್ರಮ ಬೇಟೆ ಮತ್ತು ಪರಿಸರ ನಾಶದಂತಹ ಗಂಭೀರ ಸವಾಲುಗಳನ್ನ ಇದು ನೆನಪಿಸುತ್ತೆ. ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿ ಯಾವ ರಾಜ್ಯಕ್ಕೆ ಒಂದು ಸಾವಿರದ ಆರುನೂರು ಕೋಟಿ ರೂಪಾಯಿ ಪ್ರವಾಹ ಪರಿಹಾರ ಸಹಾಯವನ್ನ ಘೋಷಣೆ ಮಾಡಿದ್ದಾರೆ? ಉತ್ತರ ಪಂಜಾಬ್ ರಾಜ್ಯಕ್ಕೆ. ಒಂಬತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಧಾನಿ ಮೋದಿ ಅವರು ಪ್ರವಾಹ ಪೀಡಿತ ಹಿಮಾಚಲ ಪ್ರದೇಶ ಮತ್ತು ಪಂಜಾಬ್ಗೆ ಭೇಟಿ ನೀಡಿದ್ದಾರೆ. ಪ್ರವಾಹ ಪೀಡಿತ ಪ್ರದೇಶಗಳ ಪರಿಹಾರಕ್ಕಾಗಿ ಅವರು ಒಂದೂವರೆ ಸಾವಿರ ಕೋಟಿ ರೂಪಾಯಿಯನ್ನ ಹಿಮಾಚಲ ಪ್ರದೇಶಕ್ಕೆ, ಒಂದು ಸಾವಿರದ ಆರುನೂರು ಕೋಟಿ ರೂಪಾಯಿಯನ್ನ ಪಂಜಾಬ್ ರಾಜ್ಯಕ್ಕೆ ಘೋಷಣೆ ಮಾಡಿದ್ದಾರೆ. ಪಂಜಾಬ್ಗೆ ಘೋಷಿಸಲಾಗಿರುವಂತಹ ಮೊತ್ತವು ಈಗಾಗಲೇ ವಿಪತ್ತು ನಿರ್ವಹಣಾ ನಿಧಿಯಲ್ಲಿ ಲಭ್ಯವಿರುವಂತಹ ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಮೊತ್ತಕ್ಕೆ ಹೆಚ್ಚುವರಿ ಹಣ ಆಗಿದೆ. ಈ ಪರಿಹಾರ ಪ್ಯಾಕೇಜ್ನಲ್ಲಿ ಮನೆಗಳು, ರಸ್ತೆಗಳು ಮತ್ತು ಶಾಲೆಗಳ ಪುನರ್ ನಿರ್ಮಾಣ ಹಾಗೂ ಜಾನುವಾರುಗಳಿಗೆ ಸಹಾಯ ಮತ್ತು ರೈತರ ಬೆಂಬಲಕ್ಕಾಗಿ ಯೋಜಿತವಾಗಿರುವಂತಹ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸೇರಿವೆ. ಮೃತಪಟ್ಟವರ ಕುಟುಂಬಗಳಿಗೆ ಎರಡು ಲಕ್ಷ ರೂಪಾಯಿ ಹಾಗೂ ಗಾಯಗೊಂಡವರಿಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಐಸಿಸಿ ಮಹಿಳಾ ಕ್ರಿಕೆಟ್ ವಿಶ್ವಕಪ್ನ ಜಂಟಿ ಆತಿಥ್ಯ ವಹಿಸಿರುವಂತಹ ಎರಡು ದೇಶಗಳು ಯಾವುದು? ಉತ್ತರ ಭಾರತ ಮತ್ತು ಶ್ರೀಲಂಕಾ. ಎರಡ್ ಸಾವಿರದ ಇಪ್ಪತ್ತೈದರ ಮಹಿಳಾ ಕ್ರಿಕೆಟ್ ವಿಶ್ವಕಪ್ಗಾಗಿ ಭಾರತ ಮತ್ತು ಶ್ರೀಲಂಕಾ ಜಂಟಿಯಾಗಿ ಸಿದ್ಧತೆಯನ್ನ ಮಾಡಿಕೊಳ್ತಾ ಇವೆ. ಈ ಪಂದ್ಯಾವಳಿಯು ಸೆಪ್ಟೆಂಬರ್ ಮೂವತ್ತರಂದು ಪ್ರಾರಂಭ ಆಗಲಿದೆ. ಈ ಮಹತ್ವದ ಕಾರ್ಯಕ್ರಮದ ಪ್ರಚಾರಕ್ಕಾಗಿ ಐಸಿಸಿ ತನ್ನ ಮುಖ್ಯ ಪ್ರಚಾರ ಚಿತ್ರ ಆಗಿರುವಂತಹ will to win ಅನ್ನ ಬಿಡುಗಡೆ ಮಾಡಿದೆ. ಈ ಚಿತ್ರವು ಮಹಿಳಾ ಕ್ರಿಕೆಟ್ ಆಟಗಾರ್ತಿಯರ ದೃಢ ಸಂಕಲ್ಪ ಮತ್ತು ಪರಿಶ್ರಮವನ್ನು ಎತ್ತಿ ತೋರಿಸುವ ಅದ್ಭುತ ಕಥನವಾಗಿದೆ. ಈ ವರ್ಷದ ಕ್ರಿಕೆಟ್ ವಿಶ್ವಕಪ್ನ ಫೈನಲ್ ಪಂದ್ಯವು ಎರಡು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಭಾರತದಲ್ಲಿ ನಡೆಯಲಿದೆ. ಇತ್ತೀಚೆಗೆ ಭಾರತವು ಮಾರಿಷಸ್ಗೆ ಎಷ್ಟು ಮೊತ್ತದ ಆರ್ಥಿಕ ನೆರವನ್ನು ಘೋಷಣೆ ಮಾಡಿದೆ? ಉತ್ತರ ಆರು ಸಾವಿರ ಕೋಟಿ ರೂಪಾಯಿಗಳು. ಭಾರತ ಮತ್ತು ಮಾರಿಷಸ್ ನಡುವಿನ ದ್ವಿಪಕ್ಷೀಯ ಸಂಬಂಧಗಳನ್ನು ಇನ್ನಷ್ಟು ಬಲಪಡಿಸುವ ದೃಷ್ಟಿಯಿಂದ ಭಾರತವು ಮಾರಿಷಸ್ಗೆ ಆರು ಸಾವಿರ ಕೋಟಿ ರೂಪಾಯಿಗಳ ವಿಶೇಷ ಆರ್ಥಿಕ ಪ್ಯಾಕೇಜ್ ಅನ್ನು ಘೋಷಣೆ ಮಾಡಿದೆ. ಈ ಸಹಾಯಧನವು ಕೇವಲ ಆರ್ಥಿಕ ನೆರವು ಮಾತ್ರ ಅಲ್ಲದೆ ಎರಡು ದೇಶಗಳ ನಡುವಿನ ರಾಜತಾಂತ್ರಿಕ ಮತ್ತು ಕಾರ್ಯತಂತ್ರದ ಸಹಕಾರವನ್ನು ಹೆಚ್ಚಿಸುವ ಒಂದು ಪ್ರಮುಖ ಹೆಜ್ಜೆಯಾಗಿದೆ.
ಈ ಒಪ್ಪಂದದ ಭಾಗವಾಗಿ ಶಿಕ್ಷಣ, ವಿದ್ಯುತ್ ಮತ್ತು ಜಲ ವಿದ್ಯುತ್ ಸೇರಿದಂತೆ ಹತ್ತು ಪ್ರಮುಖ ಕ್ಷೇತ್ರಗಳಲ್ಲಿ ಮಾರಿಷಸ್ಗೆ ನೆರವು ನೀಡಲು ಭಾರತ ಒಪ್ಪಿಕೊಂಡಿದೆ. ಈ ಪ್ಯಾಕೇಜ್ ದ್ವಿಪಕ್ಷೀಯ ಸಂಬಂಧಗಳಿಗೆ ಹೊಸ ಆಯಾಮವನ್ನು ನೀಡುವ ಜೊತೆಗೆ ಹಿಂದೂ ಮಹಾಸಾಗರದಲ್ಲಿ ಪ್ರಾದೇಶಿಕ ಭದ್ರತೆಯನ್ನು ಬಲಪಡಿಸುವ ಭಾರತದ ನೀತಿ ಕೂಡ ಇದು ಪೂರಕವಾಗಿದೆ. ಮಾರಿಷಸ್ನ ಪ್ರಧಾನಿ ನವೀನ್ ಚಂದ್ರ ರಾಮಗುಲಾಂ ಭಾರತವನ್ನ ಒಂದು ಭೂಮಿ ಒಂದು ಭಾರತ ಎಂಬ ಕುಟುಂಬದ ಭಾಗವೆಂದು ಬಣ್ಣಿಸಿದ್ದು, ಎರಡೂ ದೇಶಗಳ ನಡುವಿನ ಆಳವಾದ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಬಂಧಗಳನ್ನು ಇದು ಪ್ರತಿಬಿಂಬಿಸುತ್ತೆ. ಈ ಒಪ್ಪಂದವು ಭಾರತದ ಸಾಗರ್ ಅಂದ್ರೆ security and growth for all in the region ಈ ಒಂದು ಸಾಗರ ನೀತಿಯ ಒಂದು ಮಹತ್ವದ ಭಾಗವಾಗಿದೆ. ಮಿಜೋರಾಂ ಯಾವ ಎರಡು ದೇಶಗಳೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ? ಉತ್ತರ ಬಾಂಗ್ಲಾದೇಶ ಮತ್ತು ಮಯನ್ಮಾರ್. ಭಾರತದ ಈಶಾನ್ಯ ರಾಜ್ಯವಾಗಿರುವಂತಹ ಮಿಜೋರಾಂಗೆ ಸಂಪರ್ಕ ಕಲ್ಪಿಸುವ ಬೈರಾಬಿ ಸೈರಾಂಗ್ ಹೊಸ ರೈಲು ಮಾರ್ಗವು ದೇಶದ ಭದ್ರತೆ ಮತ್ತು ಆರ್ಥಿಕತೆ ಮತ್ತು ಸಂಪರ್ಕ ಕ್ಷೇತ್ರದಲ್ಲಿ ಮಹತ್ವದ ಬದಲಾವಣೆಗಳನ್ನು ತರಲಿದೆ. ಈಶಾನ್ಯ ಭಾರತದಲ್ಲಿ ಕಾರ್ಯತಂತ್ರದ ಅಥವಾ ಸ್ಟ್ರಾಟಜಿಕ್ ದೃಷ್ಟಿಯಿಂದ ಈ ರೈಲು ಮಾರ್ಗವು ಅತಿ ಮುಖ್ಯವಾಗಿದೆ. ಭಾರತದ ಮಿಜೋರಾಂ ರಾಜ್ಯವು ಬಾಂಗ್ಲಾದೇಶ ಮತ್ತು ಮಯನ್ಮಾರ್ ದೇಶದೊಂದಿಗೆ ಗಡಿಯನ್ನು ಹಂಚಿಕೊಂಡಿದ್ದು, ಇದನ್ನು ಸೂಕ್ಷ್ಮ ಪ್ರದೇಶ ಅಂತ ಪರಿಗಣಿಸಲಾಗಿದೆ. ಈ ಮಾರ್ಗವು ವಿದೇಶಿ ಆಕ್ರಮಣ ಮತ್ತು ಅಕ್ರಮ ನುಸುಳುಕೋರರ ಚಲನವಲನಗಳನ್ನು ನಿಯಂತ್ರಿಸಲು ನೆರವಾಗಲಿದೆ. ಮಿಜೋರಾಂನ ದುರ್ಗಮ ಭೌಗೋಳಿಕ ಪರಿಸ್ಥಿತಿಯು ಸೈನ್ಯದ ಚಲನವಲನಕ್ಕೆ ಸವಾಲಾಗಿತ್ತು. ರಸ್ತೆಯ ಮಾರ್ಗದ ಮೂಲಕ ಸೈನಿಕರು ಗಡಿ ತಲುಪಲು ಕನಿಷ್ಠ ಇಪ್ಪತ್ನಾಲ್ಕು ಗಂಟೆ ಕಾಯಬೇಕಾಗ್ತಾ ಇತ್ತು, ಅಂದ್ರೆ ಗಂಟೆ ಬೇಕಾಗ್ತಾ ಇತ್ತು. ಆದರೆ ಈ ಹೊಸ ರೈಲು ಮಾರ್ಗದಿಂದ ಗಡಿಯನ್ನ ಕೇವಲ ಕೆಲವೇ ಗಂಟೆಗಳಲ್ಲಿ ತಲುಪಲು ಸಾಧ್ಯ ಆಗುತ್ತೆ. ಇದು ಗಡಿ ಭದ್ರತಾ ಪಡೆಗಳಿಗೆ ದೊಡ್ಡ ಅನುಕೂಲ ಆಗಲಿದೆ. ಅಲ್ಲದೆ ಈ ರೈಲು ಮಾರ್ಗವು ಸ್ಥಳೀಯ ಆರ್ಥಿಕತೆಗೆ ಉತ್ತೇಜನ ನೀಡಲಿದೆ. ಇಲ್ಲಿ ನೆನಪಿಡಬೇಕಾಗಿದ್ದು ಬೈರಾಬಿ ಸೈರಾಂಗ್ ಹೊಸ ರೈಲಿನ ಮಾರ್ಗ ಎಲ್ಲಿ ಇದೆ ಅನ್ನೋದಷ್ಟೇ ಮಾತ್ರ. ಮರುಸಿಂಚನ ಯೋಜನೆಯ ಮುಖ್ಯ ಉದ್ದೇಶ ಏನು? ಉತ್ತರ, ಶೈಕ್ಷಣಿಕವಾಗಿ ಹಿಂದುಳಿದ ಮಕ್ಕಳಿಗೆ ವಿಶೇಷ ತರಬೇತಿ ನೀಡುವುದು. ಮರುಸಿಂಚನ ಯೋಜನೆಯು ಕರ್ನಾಟಕ ಸರ್ಕಾರವು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯ ಮೂಲಕ ಜಾರಿಗೆ ತಂದಿರುವಂತಹ ಒಂದು ಮಹತ್ವದ ಕಾರ್ಯಕ್ರಮವಾಗಿದೆ. ಈ ಯೋಜನೆಯ ಪ್ರಮುಖ ಉದ್ದೇಶ ಏನಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಓದುತ್ತಿರುವ ಶೈಕ್ಷಣಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಕಲಿಕಾ ಬೆಂಬಲವನ್ನು ಒದಗಿಸಿ ಅವರ ಶೈಕ್ಷಣಿಕ ಮಟ್ಟವನ್ನು ಸುಧಾರಿಸುವುದಾಗಿದೆ. ಪ್ರಾಯೋಗಿಕವಾಗಿ ಈ ಯೋಜನೆಯನ್ನ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ವರ್ಷದಲ್ಲಿ ಕರ್ನಾಟಕದ ಹತ್ತು ಜಿಲ್ಲೆಗಳಲ್ಲಿ ಆರಂಭಿಸಲಾಗಿದೆ. ಆ ಹತ್ತು ಜಿಲ್ಲೆಗಳ್ಯಾವುದು? ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ಮೈಸೂರು, ಹಾಸನ, ತುಮಕೂರು, ಕೋಲಾರ ಮತ್ತು ರಾಮನಗರ. ಈ ಕಾರ್ಯಕ್ರಮದಡಿ ಆರರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ವಿಷಯವಾರು ತರಬೇತಿ ನೀಡಲಾಗುತ್ತೆ. ವಿಶೇಷವಾಗಿ ಕನ್ನಡ, ಇಂಗ್ಲಿಷ್, ಗಣಿತ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ವಿಷಯಗಳಲ್ಲಿ ಕಲಿಕಾ ನ್ಯೂನತೆಗಳನ್ನು ಹೊಂದಿರುವಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಗಮನವನ್ನ ಈ ಮರುಸಿಂಚನ ಯೋಜನೆಯಲ್ಲಿ ನೀಡಲಾಗುತ್ತೆ. ಈ ಯೋಜನೆಯು ಮಕ್ಕಳು ಕಲಿಕೆಯಲ್ಲಿ ಅನುಭವಿಸುವಂತಹ ಅಂತರವನ್ನು ಕಡಿಮೆ ಮಾಡಿ ಅವರ ಭವಿಷ್ಯಕ್ಕೆ ಭದ್ರ ಬುನಾದಿ ಹಾಕುವ ಗುರಿಯನ್ನ ಹೊಂದಿದೆ.
ಯೋಜನೆಯ ಯಶಸ್ಸನ್ನು ಪರಿಗಣಿಸಿ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಿಂದ ಇದನ್ನು ರಾಜ್ಯದ ಉಳಿದ ಇಪ್ಪತ್ತೇಳು ಜಿಲ್ಲೆಗಳಿಗೂ ವಿಸ್ತಾರ ಮಾಡಲು ನಿರ್ಧಾರ ಮಾಡಿದೆ. ಹೀಗಾಗಿ ಇದು ಕರೆಂಟ್ ಅಫೇರ್ಸ್ ಇದೆ. ಈ ಯೋಜನೆಗೆ ಸುಮಾರು ಹದಿನೆಂಟು ಲಕ್ಷಕ್ಕೂ ಹೆಚ್ಚು ಮಕ್ಕಳು ಒಳಪಟ್ಟಿದ್ದಾರೆ. ಇದು ಬೋಧನೆ ಮತ್ತು ಕಲಿಕೆಯಲ್ಲಿ ಒಂದು ಕ್ರಾಂತಿಕಾರಿ ಹೆಜ್ಜೆಯಾಗಿದ್ದು ರಾಜ್ಯದ ಮಾನವ ಸಂಪನ್ಮೂಲವನ್ನು ಬಲಪಡಿಸಲು ಸಹಾಯಕ ಆಗುತ್ತೆ. ಗ್ರ್ಯಾಂಡ್ ಇಥಿಯೋಪಿಯನ್ ರೆನೈಸಾನ್ಸ್ ಡ್ಯಾಮ್ ಅಥವಾ ಜಿಇಆರ್ಡಿ ಇದನ್ನ ಯಾವ ನದಿಯ ಮೇಲೆ ನಿರ್ಮಾಣ ಮಾಡಲಾಗಿದೆ? ಉತ್ತರ Blue Nile. Grand Ethiopian Renaissance Dam ಅನ್ನ ಇಥಿಯೋಪಿಯಾ ದೇಶವು ನೀಲಿ ನೈಲ್ ಅಥವಾ ಬ್ಲೂ ನೈಲ್ ನದಿಯ ಮೇಲೆ ನಿರ್ಮಾಣ ಮಾಡಿದೆ. ಇದು ಆಫ್ರಿಕಾದ ಅತಿ ದೊಡ್ಡ ಜಲ ವಿದ್ಯುತ್ ಯೋಜನೆಯಾಗಿದೆ. ಈ ಅಣೆಕಟ್ಟನ್ನ ವಿದ್ಯುತ್ ಉತ್ಪಾದನೆ ಮತ್ತು ಪ್ರಾದೇಶಿಕ ಇಂಧನ ವ್ಯಾಪಾರಕ್ಕಾಗಿ ನಿರ್ಮಾಣ ಮಾಡಲಾಗಿದೆ. ಈ ಅಣೆಕಟ್ಟನ್ನ ಇಥಿಯೋಪಿಯಾದ ಗುಬಾದಲ್ಲಿ ಸುಡಾನಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿ ನಿರ್ಮಾಣ ಮಾಡಲಾಗಿದೆ. ನೈಲ್ ನದಿಯ ನೀರಿನ ಸುಮಾರು ಎಂಬತ್ತೈದು ಪ್ರತಿಶತದಷ್ಟು ಪಾಲು ನೀಲಿ ನೈಲ್ ನದಿಯಿಂದ ಹರಿಯುತ್ತೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಪ್ರಾರಂಭವಾಗಿರುವಂತಹ ಈ ಯೋಜನೆಯು ಸಂಪನ್ಮೂಲಗಳನ್ನು ಬಳಸಿಕೊಂಡು ಆರ್ಥಿಕ ಬೆಳವಣಿಗೆಯನ್ನು ಸಾಧಿಸುವಲ್ಲಿ ಇಥಿಯೋಪಿಯಾದ ಬದ್ಧತೆಯನ್ನ ತೋರಿಸುತ್ತದೆ. ನೀಲಿ ನೈಲ್ ಬಗ್ಗೆ ನೋಡೋದಾದ್ರೆ, ನೀಲಿ ನೈಲ್ ಇಥಿಯೋಪಿಯಾದ ತಾನಾ ಸರೋವರದಲ್ಲಿ ಹುಟ್ಟುವಂತಹ ನದಿಯಾಗಿದೆ. ಇದು ಸುಮಾರು ಒಂದು ಸಾವಿರದ ನಾಲ್ಕುನೂರ ಐವತ್ತು ಕಿಲೋಮೀಟರ್ ದೂರವನ್ನ ಇಥಿಯೋಪಿಯಾ ಮತ್ತು ಸುಡಾನ್ ದೇಶಗಳ ಮೂಲಕ ಹರಿದು ಖಾರ್ಟೂಮ್ನಲ್ಲಿ ಬಿಳಿ ನೈಲ್ ಅಥವಾ ವೈಟ್ ನೈಲ್ಗೆ ಸೇರಿಕೊಳ್ಳುತ್ತೆ. ನೈಲ್ ನದಿಗೆ ಮಳೆಗಾಲದಲ್ಲಿ ಸುಮಾರು ಎಂಬತ್ತೈದು ಪ್ರತಿಶತದಷ್ಟು ನೀರನ್ನ ನೀಲಿ ನೈಲ್ ಒದಗಿಸುತ್ತೆ. ಇದು ಈಜಿಪ್ಟ್ ಮತ್ತು ಸುಡಾನ್ ದೇಶಗಳ ಕೃಷಿ, ಪಾನೀಯ ಮತ್ತು ವಿದ್ಯುತ್ ಉತ್ಪಾದನೆಗೆ ಬಹುಮುಖ್ಯವಾಗಿದೆ. ಸುಡಾನ್ನಲ್ಲಿ ರೋಸಿ ರೆಸ್ ಮತ್ತು ಸೆನ್ನಾರ್ ಅಣೆಕಟ್ಟುಗಳು ಈ ನದಿಯ ಮೇಲೆ ನಿರ್ಮಾಣ ಆಗಿವೆ. ಅವು ದೇಶದ ವಿದ್ಯುತ್ ಮತ್ತು ನೀರಿನ ಮುಖ್ಯ ಮೂಲಗಳಾಗಿವೆ. ಓಕೆ, ಇಲ್ಲಿಗೆ ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋ ಮುಕ್ತಾಯ ಆಗ್ತಾ ಇದೆ. ನಿಮಗೆ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜನವರಿ ತಿಂಗಳಿಂದ ಸೆಪ್ಟೆಂಬರ್ ವರೆಗಿನ ಮಾಸಪತ್ರಿಕೆಗಳು ಇನ್ನೂ ಯಾರಿಗಾದ್ರೂ ಸಿಕ್ಕಿಲ್ಲ ಅಂದ್ರೆ ನಮ್ಮ WhatsApp number nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಅನ್ನು ಕೊಡಿ. ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಯಾರಾದರೂ ಜಾಯಿನ್ ಆಗಬೇಕು ಅಂತಂದ್ರೆ ಟೆಲಿಗ್ರಾಮ್ನಲ್ಲಿ Smart Study Circle ಅಂತ ಸರ್ಚ್ ಮಾಡಿ, ನಮ್ಮ ಟೆಲಿಗ್ರಾಮ್ ಚಾನಲ್ ಬರುತ್ತೆ. ಅದರಲ್ಲಿ ಎಲ್ಲ ಅಪ್ಡೇಟ್ಸ್ಗಳನ್ನು ಕೊಡ್ತಾ ಇರ್ತೀವಿ. ವಿಡಿಯೋಗಳು ಯಾವುದು ಮಿಸ್ ಆಗದೆ ಇರಂಗೆ ಎಲ್ಲ ವಿಡಿಯೋ ಲಿಂಕ್ ಅನ್ನು ಅಲ್ಲಿ ಕೊಡಲಾಗುವುದು. Smart Study Circle ಒಂದು ಟೆಲಿಗ್ರಾಮ್ ಚಾನಲ್ ಕೂಡ ನೀವು ಜಾಯಿನ್ ಆಗಿ. ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ Smart Study Circle ಅಂತ ಸರ್ಚ್ ಮಾಡಿದ್ರೆ ನಮ್ಮ ಪೇಜ್ ಬರುತ್ತೆ. ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ನೀವು ಫಾಲೋ ಮಾಡಬಹುದು. ಧನ್ಯವಾದ.